ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ತುಂಬ ತುಂಬ ದಿನಗಳಾದಮೇಲೆ ನಾನು ಇನ್ನೊಂದು ಎಪಿಸೋಡ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಪುಸ್ತಕ ಸರಣಿ Eat That Frog, ಅದರದ್ದು ನೆಕ್ಸ್ಟ್ ಎಪಿಸೋಡು. ನಂಗೊತ್ತು ತುಂಬ ದಿನ ಆಯಿತು ಅದನ್ನು ಹಾಕಿ, ಒಂದು ತಿಂಗ್ಳಿಗಿನ್ನ ಜಾಸ್ತಿ ಆಯಿತು ಅನಿಸುತ್ತೆ. ಆಮೇಲೆ ಲಾಸ್ಟ್ ಟೈಮ್ದು ತುಂಬ ದೊಡ್ಡದು, ಅಂದರೆ ತುಂಬ ಚಾಪ್ಟರ್ಸ್ ಒಟ್ಟಿಗೆ ಹಾಕಿದೆ. ಮೂವತ್ತೊಂದು ಮೂವತ್ತೆರಡು ನಿಮಿಷ ಆಯಿತು ಅನಿಸುತ್ತೆ, ಮೂವತ್ತರಿಂದ ಮೂವತ್ತೆರಡು ನಿಮಿಷದೊಳಗೆ ಅಷ್ಟು ಜಾಸ್ತಿದು ತುಂಬ ಇದು ಚಾಪ್ಟರ್ಸ್ ಎಲ್ಲನೂ ಒಟ್ಟಿಗೆ ಹಾಕಿದ್ದೆ. ಆಮೇಲೆ ಅನ್ನಿಸ್ತು ಅದು ಡಿಲೇ ಏನಕ್ಕಾಯಿತು ಅಂದರೆ ಮಧ್ಯೆ ಮಧ್ಯೆ ಅದು ಇದು ಪರ್ಸನಲ್ ಪ್ರಾಬ್ಲಮ್ಸ್, ಮತ್ತು ನೆಕ್ಸ್ಟ್ ಏನಂತ ಅನ್ನಿಸ್ತು ಅಂದರೆ ಹಿಂಗೆ ಜಾಸ್ತಿ ಒಟ್ಟಿಗೆ ಎಲ್ಲ ಚಾಪ್ಟರ್ಸು ಈಗ ಉಳಿದಿರೋ ಚಾಪ್ಟರ್ಸ್ದೆಲ್ಲನೂ ಎರಡು ಎಪಿಸೋಡ್ ಮಾಡಿ ಹಾಕೋಣ ಅಂತ ಅದು ತಲೆಯಲ್ಲಿತ್ತು. ಅದು ಒಟ್ಟಿಗೆ ನಂಗೆ ಬರೀಲಿಕ್ಕಾಗದೆ ಆಗದೆ ಆ ಥರ ಪೋಸ್ಟ್ಪೋನ್ ಆಗ್ತಾ ಹೋಯಿತು. ಕೊನೆಗೆ ಏನು ಅಂದ್ಕೊಂಡೆ ಅಂದರೆ ಹೀಗೆ ಆಯಿತು ಅಂದರೆ ಅದು ಮಾಡಲಿಕ್ಕಾಗಲ್ಲ, ತುಂಬಾ ಡಿಲೇ ಆಗಿಬಿಡುತ್ತೆ ಅಂದ್ಬಿಟ್ಟು. ಸೊ ಏನು ಅಂದ್ಕೊಂಡೆ ಅಂದರೆ ಎಷ್ಟಾಗುತ್ತೋ ಅಷ್ಟು ಟೈಮ್ ಆದಾಗೆಲ್ಲ ಒಂದೊಂದು ಚಾಪ್ಟರ್ನಾದರೂ ಅಟ್ಲೀಸ್ಟ್ ನಾನು ಕನ್ನಡದಲ್ಲಿ ಅದು ಸಮ್ಮರಿನ ಬರೆದುಬಿಟ್ಟು ಶೇರ್ ಮಾಡೋಣ ಅನಿಸ್ತು. ಹಾಗಾಗಿ ಇವತ್ತು ನಾನು ಕೂತ್ಕೊಂಡು ಎಷ್ಟು ದಿನ ಆಯಿತು ಇವತ್ತು ಮಾಡಲೇಬೇಕು ಅಂದ್ಕೊಂಡು ಒಂದು ಚಾಪ್ಟರ್ದು ಈ ಎಪಿಸೋಡಲ್ಲಿ ಒಂದು ಅಂದರೆ ಚಾಪ್ಟರ್ ಹನ್ನೊಂದು ಅದರದ್ದನ್ನು ನಾನು ನಿಮಗೆ ಸಮ್ಮರಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಳೇದೇನು ಎಪಿಸೋಡ್ಸ್ ಆರು ಎಪಿಸೋಡ್ಸ್ ನೀವು ನೋಡಿಲ್ಲ ಅಂದರೆ ಕೇಳಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅದರದ್ದೆಲ್ಲ ಲಿಂಕ್ಸ್ ಕೊಟ್ಟಿರ್ತೀನಿ. ಹಾಗೆಯೇ ಇಲ್ಲಿ ತನಕ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಸೊ ಸ್ಟಾರ್ಟ್ ಮಾಡೋಣವಾ. ಚಾಪ್ಟರ್ ಹನ್ನೊಂದು, upgrade your key skills. So ನಮ್ಮ ಸ್ಕಿಲ್ಸ್ನ ಅಪ್ಗ್ರೇಡ್ ಮಾಡಿಕೊಳ್ಳೋದು productivity ನ ಇಂಪ್ರೂವ್ ಮಾಡಲಿಕ್ಕೆ ತುಂಬ ಮುಖ್ಯ. ಸ್ಕಿಲ್ಸ್ ಅಪ್ಗ್ರೇಡ್ ಮಾಡಿದರೆ ನಮ್ಮ ಪರ್ಸನಲ್ productivity ಪ್ರಿನ್ಸಿಪಲ್ಸ್ ಅಂತ ನಾನೇನು ಶೇರ್ ಮಾಡಿದೆ ಹಳೆಯ ಚಾಪ್ಟರ್ಸಲ್ಲಿ, ಅದರಲ್ಲಿ ಕೊಟ್ಟಿರೋ ಹಾಗೆ ನಮ್ಮದೇ ಒಂದು productivity ಪ್ರಿನ್ಸಿಪಲ್ಸ್ ಇರುತ್ತೆ, ಅದನ್ನು ಕೂಡ ನಾವು ಇಂಪ್ರೂವ್ ಮಾಡಬಹುದು. ಅದು ತುಂಬ ಇಂಪಾರ್ಟೆಂಟ್. ಅದಕ್ಕೆ ಈಗ procrastination ಅಂದರೆ ಏನೇನಾದರೂ ಎಕ್ಸ್ಕ್ಯೂಸಸ್ಸು ರೀಸನ್ಸ್ ಹೇಳಿಬಿಟ್ಟು ನಾವು ಕೆಲಸನ ಡಿಲೇ ಮಾಡ್ತಿರಲ್ಲ, ಅದಕ್ಕೆ ಒಂದು ಮೇಜರ್ ಕಾರಣ ಏನಂದರೆ ತುಂಬ ತುಂಬ ಕ್ರಿಟಿಕಲ್ ಮೇಜರ್ ರೀಸನ್ ಏನು ಅಂತ ಹೇಳಿದ್ರೆ ನಾವು ಕಡಿಮೆ ಅಂತ ಅಂದ್ಕೊಳ್ಳೋದು, ನಾವು ಇನ್ಅಡಿಕ್ವೇಟ್ ಅನ್ನೋ ಫೀಲಿಂಗ್, ಅಂದರೆ ನಾವು ಎಲ್ಲರಿಗಿನ್ನ ಕಡಿಮೆ, ಕಾನ್ಫಿಡೆನ್ಸ್ ಇಲ್ಲದೆ ಇರೋದು, ಹಾಗೆಯೇ ನಾನು ಅಸಮರ್ಥ, ನಾನು ಇನ್ಕೇಪಬಲ್ಲು ಅನ್ನುವ ಈ ಭಾವನೆ ಇರುತ್ತಲ್ಲ, ಅದರಿಂದನೂ ನಾವು procrastination ಮಾಡೋದಕ್ಕೆ ಹೋಗ್ತೀವಿ. ಯಾವುದೋ ಒಂದು ಕೆಲಸ ಇರುತ್ತೆ, ಆ ಕೆಲಸ ಮಾಡಲಿಕ್ಕೆ ನನಗೆ ಅರ್ಹತೆ ಇಲ್ಲ, ನನಗೆ ಅದೇನು ಬೇಕು ಅದಕ್ಕೆ ಇರಬೇಕಾಗಿರೋ ಕ್ವಾಲಿಟೀಸ್ ಇಲ್ಲ, ಸ್ಕಿಲ್ಸ್ ಇಲ್ಲ, ಅಸಮರ್ಥ ಅಸಮರ್ಥತೆ ಏನಿದೆ ಅದಿದೆ ಅಂತ ಹೇಳ್ಬಿಟ್ಟು ಕಾನ್ಫಿಡೆನ್ಸು ಕಡಿಮೆ ಆಗುತ್ತೆ. ಸೊ ಇದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ನಾವು ನಮ್ಮ ಕೆಲಸಕ್ಕೆ ಇವೆಲ್ಲ ಇದು ಏನು ಭಾವನೆಗಳಿದೆಯಲ್ಲ, ನಾನು ಕಡಿಮೆ ಅಂತೆಲ್ಲ ಭಾವನೆ, ಇದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ನಾವು ನಮ್ಮ ಕೆಲಸಕ್ಕೆ ಬಹುಮುಖ್ಯವಾದ ಏನು ಸ್ಕಿಲ್ಸ್ ಬೇಕಾಗಿದೆ ಅದನ್ನು ಕಲಿಬೇಕಾಗುತ್ತೆ. ಅದಕ್ಕೆ ನಾವು ನಮ್ಮ ಸ್ಕಿಲ್ಸ್ ಇರುತ್ತಲ್ಲ, ಇಂಪಾರ್ಟೆಂಟ್ ಕೀ ಸ್ಕಿಲ್ಸ್, ತುಂಬ ಮುಖ್ಯವಾಗಿರೋ ಬೇಕಾಗಿರುವ ಸ್ಕಿಲ್ಸ್ನ ನಾವು ಅಪ್ಗ್ರೇಡ್ ಮಾಡ್ಕೋಬೇಕಾಗತ್ತೆ, ಅಂದರೆ ಅದನ್ನು ಕಲ್ತ್ಕೋಬೇಕಾಗತ್ತೆ. ಈ ಪರ್ಸನಲ್ ಮತ್ತು ಪ್ರೊಫೆಷ್ನಲ್ ಇಂಪ್ರೂವ್ಮೆಂಟ್ ಇದೆಯಲ್ಲ, ನಾವು ಪರ್ಸನಲ್ ಲೈಫ್ನಲ್ಲೇ ಆಗಲಿ, ಪ್ರೊಫೆಷ್ನಲ್ ಅಂದರೆ ನಮ್ಮ ಕೆರಿಯರ್ನಲ್ಲೇ ಆಗಲಿ ಇಂಪ್ರೂವ್ ಮಾಡಲಿಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ಕೋತಿಲ್ಲ. ಆ ಇಂಪ್ರೂವ್ಮೆಂಟ್ಸು ನಮ್ಮ ಕೆರಿಯರ್ಗೆ ಮತ್ತು ಪರ್ಸನಲ್ ಲೈಫ್ಗೆ, ನಮ್ಮ ನಿಜ ಜೀವನದಲ್ಲಿ ಹಾಗೆ ನಮ್ಮ ಜಾಬ್ ಅದಕ್ಕೆಲ್ಲ ತುಂಬ ಸಹಾಯ ಮಾಡುತ್ತೆ. ನಿಮಗೆ ಕೆಲಸದಲ್ಲಿ ಹೆಲ್ಪ್ ಆಗುವ ಸ್ಕಿಲ್ಸ್ನ ಕಲಿತಷ್ಟು ನಿಮಗೆ ಮೋಟಿವೇಶನ್ ಸಿಕ್ಕುತ್ತೆ, ಸ್ಫೂರ್ತಿ ಬರುತ್ತೆ, ಮತ್ತು ನಿಮ್ಮ ಏಳಿಗೆಗೆ ಪ್ರೋಗ್ರೆಸ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಿಮ್ಮ ಕೆಲಸನ ಬೇಗ ಬೇಗ ಕೂಡ ಮುಗಿಸ್ತೀರ. ನೀವು ಏನೋ ಒಂದು ಕೆಲಸ ಇರುತ್ತೆ, ಅದು ಕೆಲಸಕ್ಕೆ ಬೇಕಾಗಿರೋದು ಎಲ್ಲನೂ ಇದ್ದರೆ ನಿಮ್ಮಲ್ಲಿ ಅರ್ಹತೆ ಆಗಲಿ ಸ್ಕಿಲ್ಸ್ ಆಗಲಿ ಎಲ್ಲನೂ ಇದೆ, ನಿಮಗೆಲ್ಲ ಮಾಡಲಿಕ್ಕೆ ಹೇಗೆ ಅಂತೆಲ್ಲ ಗೊತ್ತು, ಅದೆಲ್ಲ ಇದ್ದಾಗ ನೀವು ಬೇಗ ಬೇಗ ಮಾಡ್ತೀರಿ, ಅದನ್ನು ಡಿಲೇ ಮಾಡೋದಿಲ್ಲ. ಅದಕ್ಕೋಸ್ಕರ ನೀವು ನಿಮಗೆ ಅದ್ರ ಬೇಕಾಗಿರೋದೆಲ್ಲನೂ ನೀವು ಕಲ್ತ್ಕೊಂಡಿದ್ರೆ ನಿಮಗೆ procrastination ಕೂಡ ಕಡಿಮೆ ಆಗುತ್ತೆ. ಈಗೊಂದು ನಿಯಮ ಇದೆ, rule: continuous learning is the minimum requirement for success in any field. ಅಂದರೆ ನಿರಂತರ ಕಲಿಕೆ ಮಿನಿಮಮ್ ರಿಕ್ವೈರ್ಮೆಂಟು ಯಾವುದೇ ಫೀಲ್ಡ್ನಲ್ಲಿ ಯಶಸ್ಸು ಸಾಧ ಗಳಿಸಲಿಕ್ಕೆ ಯಶಸ್ಸು ಗಳಿಸಲಿಕ್ಕೆ ಸಾಧನೆ ಮಾಡಲಿಕ್ಕೆ ನಾವು ಕಣ್ ಕಂಟಿನ್ಯೂಯಸ್ ಆಗಿ ನಿರಂತರವಾಗಿ ಕಲಿತಾ ಹೋಗಬೇಕಾಗುತ್ತೆ. ಸೊ ಈಗ ಮೂರು ಸ್ಟೆಪ್ಸ್ ಇದೆ. ನಾವು ಯಾವುದೇ ವಿಷಯ ತಗೊಂಡ್ರೂ ಅದಕ್ಕೆ ನಾವು ಮಾಸ್ಟರ್ ಆಗಲಿಕ್ಕೆ, ಎಕ್ಸ್ಪರ್ಟ್ ಆಗಲಿಕ್ಕೆ, ಅಂದರೆ ಪಾಂಡಿತ್ಯ ಪಡೀಲಿಕ್ಕೆ, ಏನೇ ತೊಗೊಂಡ್ರೂ ಪಾಂಡಿತ್ಯ ಪಡೀಲಿಕ್ಕೆ ನಾವು ಅದು ಯಾವುದೋ ಏರಿಯಾ ಯಾವುದೇ ಫೀಲ್ಡಲ್ಲಿ ಪಾ ಮಾಸ್ಟರ್ ಆಗಲಿಕ್ಕೆ, ಎಕ್ಸ್ಪರ್ಟ್ ಆಗಲಿಕ್ಕೆ ಮೂರು ಸ್ಟೆಪ್ಸ್ ಇದೆ. ಮೊದಲನೇದೇನಂತ ಹೇಳಿದ್ರೆ, ನೀವು ಯಾವ ಫೀಲ್ಡಲ್ಲಿ ಕೆಲಸ ಮಾಡ್ತೀರೋ ಅದರ ಬಗ್ಗೆ ದಿನಾ ಒಂದು ಗಂಟೆ ಓದ್ಕೋಬೇಕು. ದಿನ ಒಂದು ಗಂಟೆ. ಸೊ ಏನು ಮಾಡಬೇಕು, ದಿನ ಮಾಮೂಲು ನೀವು ಎದ್ದೇಳ್ತಿರಲ್ಲ ಅದಕ್ಕಿಂತ ಸ್ವಲ್ಪ ಮುಂಚೆ ಎದ್ದುಬಿಟ್ಟು ನಂತರ ಮೂವತ್ತರಿಂದ ಅಟ್ಲೀಸ್ಟ್ ಮೂವತ್ತು ನಿಮಿಷ, ಇಲ್ಲಾಂದರೆ ಮ್ಯಾಕ್ಸಿಮಮ್ ಅರವತ್ತು ನಿಮಿಷ, ಮೂವತ್ತರಿಂದ ಅರವತ್ತು ನಿಮಿಷ ಯಾವುದಾದ್ರೂ ಅದ್ರ ಬಗ್ಗೆ, ಅದು ನಿಮಗೆ ಯಾವ ಫೀಲ್ಡಲ್ಲಿ ನೀವು ಕೆಲಸ ಮಾಡ್ತಾಯಿದ್ದೀರೋ ಅದ್ರ ನೀವು ಅಥವಾ ಎಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಅದ್ರ ಬಗ್ಗೆ ಏನಾದರೂ ಮ್ಯಾಗ್ಝಿನ್ ಇರ್ಬೋದು, ಬುಕ್ ಇರ್ಬೋದು, ಸೊ ಏನಿರುತ್ತೋ ಆ ಕೆಲಸದ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದು ಯಾವುದಾದ್ರೂ ಇರ್ಬೋದು, ಅದನ್ನು ಮೂವತ್ತರಿಂದ ಅರವತ್ತು ನಿಮಿಷ ಓದ್ಕೊಳ್ಳಿ. ಟೈಮ್ ಇಲ್ಲ ಅಂತೇಳಿದ್ರೆ ಹೇಗೆ ಟೈಮ್ ಮಾಡ್ಕೋಬೇಕು, ಮಾಮೂಲಿ ಎದ್ದೇಳೋಕ್ಕಿಂತ ಒಂದು ಗಂಟೆ ಮುಂಚೆ ಎದ್ದೇಳಿ. ಸೊ ನೀವು ಅರ್ಧ ಗಂಟೆ ಓದಬೇಕು ಅಂತ ಇದ್ದರೆ ಅರ್ಧ ಗಂಟೆ ಮುಂಚೆ ಎದ್ದೇಳಿ. ಹೀಗೆ ನೀವು ಟೈಮ್ ಮಾಡಿಕೊಂಡು ಅದನ್ನು ಖಂಡಿತ ಓದಬೇಕು. ಆಮೇಲೆ ಎರಡನೇ ಸ್ಟೆಪ್ ಏನಂದರೆ, ನಿಮಗೆ ಬೇಕಾಗಿರೋ ಸ್ಕಿಲ್ಸ್, ಇಂಪಾರ್ಟೆಂಟ್ ಕೀ ಸ್ಕಿಲ್ಸ್ ಏನಿದೆ ಅದು ಏನು ಹೆಲ್ಪ್ ಮಾಡುತ್ತೆ ಅಂದರೆ, ಆ ಸ್ಕಿಲ್ಸ್ನ ಮೇಲೆ ಇರೋ ಈಗ ನೆಕ್ಸ್ಟ್ ನೀವು ಏನಾರ ಪ್ರಮೋಷನ್ ಬೇಕು, ಎಲ್ಲಾದರೂ ನೀವು ಪ್ರೋಗ್ರೆಸ್ ಆಗಬೇಕು ಅಂತ ಇದ್ದರೆ ನಿಮಗೆ ಏನೇನು ಬೇಕು ಅದಕ್ಕೆ ಸ್ಕಿಲ್ಸ್, ಏನಾರು ಕೋರ್ಸ್ ಮಾಡಬೇಕಾ ಅಥವಾ ಸ್ಕಿಲ್ಸ್ ಮಾಡಬೇಕಾ, ಸ್ಕಿಲ್ಸ್ ಇದೆಯಲ್ಲ ಅದನ್ನು ಹೇಗೆ ಕಲ್ತ್ಕೋಬೇಕು. ಸೊ ಅದ್ರ ಮೇಲೆ ಇರೋ ಕೋರ್ಸ್ ಆಗಿರ್ಬೋದು, ಸೆಮಿನಾರ್ಸ್ ಇರ್ಬೋದು, ಏನಾದರೂ ಇದ್ದರೆ ಅಟೆಂಡ್ ಮಾಡಿ. ಬಿಸ್ನೆಸ್ ಮೀಟಿಂಗ್ಸ್ ಇರಬಹುದು, ಕನ್ವೆನ್ಷನ್ಸ್ ಇರಬಹುದು, ಆಮೇಲೆ ಇಂದು ಯಾವುದಾದ್ರು ನಿಮ್ಮ ಪ್ರೊಫೆಷನ್ ಆಕ್ಯುಪೇಷನ್ ಸಂಬಂಧಪಟ್ಟಿರೋ ವರ್ಕ್ಶಾಪ್ಸ್ ಇರ್ಬೋದು, ಏನಾದರೂ ಸೆಷನ್ಸ್ ಇರ್ಬೋದು, ಯಾವುದಾದ್ರೂ ಇರ್ಬೋದು. ಯಾವುದನ್ನು ಬಿಡದಲೇ ನಿಮ್ಮ ಕೈಲಾದಷ್ಟು ಆದಷ್ಟು ಟೈಮ್ ಮಾಡಿಕೊಂಡು ಅಟೆಂಡ್ ಮಾಡಿ. ಅದರಿಂದ ಈ ಸ್ಕಿಲ್ಸ್ನ ಇಂಪ್ರೂವ್ ಆಗುತ್ತೆ, ಅದ್ರ ಬಗ್ಗೆ ನಿಮಗೆ ನಾಲೆಜ್ ಗೊತ್ತಾಗುತ್ತೆ, ಅಂದರೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಹಾಗೆ ನೀವು ಕಲ್ತ್ಕೋತೀರ. ಅದು ಎರಡನೇ ಸ್ಟೆಪ್ಪು. ಮೂರನೇ ಸ್ಟೆಪ್ಪು, ಯಾವುದಾದ್ರೂ ಆಡಿಯೋ ಪ್ರೋಗ್ರಾಮ್ಸು, ಆಡಿಯೋ ಇದು ಇರುತ್ತಲ್ಲ, ಈಗೆಲ್ಲ ಆಡಿಯೋ ಬುಕ್ಸ್ ಸಿಕ್ಕತ್ತೆ, ಪಾಡ್ಕಾಸ್ಟ್ಸ್ ಫ್ರೀಯಾಗಿ ಎಷ್ಟೊಂದು ಪಾಡ್ಕಾಸ್ಟ್ ಇರುತ್ತೆ. ನಿಮ್ಗೆ ಯಾವುದು ನೀವು ಅದನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ, ಯಾವ ಫೀಲ್ಡಲ್ಲಿ ಏನು ಕಲ್ತ್ಕೋಬೇಕು ಅಂತಿದ್ದೀರೋ ಅದ್ರದ್ದು ಆಡಿಯೋ ಪ್ರೋಗ್ರಾಮ್ಸು ಹುಡುಕಿ ಹುಡ್ಕೊಂಡ್ಬಿಟ್ಟು ಏನು ಮಾಡ್ಬೋದು ಅಂದರೆ, ನೀವು ಕಾರ್ನಲ್ಲಿ ಅಥವಾ ಬಸ್ಸಲ್ಲಿ ನೀವು ಆಫೀಸ್ಗೆ ಟ್ರಾವೆಲ್ ಮಾಡ್ತಿರಲ್ಲ ದಿನ ಹೋಗಿ ಬಂದು, ಆ ಟೈಮ್ನಲ್ಲಿ ಇದನ್ನು ಕೇಳ್ಬೋದು. ಸೊ ಅಟ್ಲೀಸ್ಟು ನೀವು ಐನೂರಿಂದ ಸಾವಿರ ಗಂಟೆಗಳು ವರ್ಷಕ್ಕೆ ಕೆಲಸಕ್ಕೆ ಹೋಗಿ ಮತ್ತು ವಾಪಸ್ ಮನೆಗೆ ಬರೋದಕ್ಕೆ ಅಷ್ಟು ಟೈಮು ಹಿಡಿ ಟ್ರಾವೆಲ್ ಮಾಡ್ತಾರಂತೆ. ಸೊ ರಿಸರ್ಚ್ ಮಾಡಿದ್ದಾರೆ ಏನಂದರೆ, ಐನೂರಿಂದ ಸಾವಿರ ಗಂಟೆಗಳು ನಾವು ಬರೀ ಟ್ರಾವೆಲ್ ಮಾಡಲಿಕ್ಕೆ ಕಳಿತೀವಿ ಅಂತಂದರೆ, ಮನೆಯಿಂದ ಕೆಲಸಕ್ಕೆ ಹೋಗೋದು, ಕೆಲಸದಿಂದ ಮನೆಗೆ ಬರೋದು, ಅಷ್ಟು ಮಿನಿಮಮ್ ಐನೂರು ಗಂಟೆ ವರ್ಷಕ್ಕೆ ನಾವು ಅಲ್ಲೇ ಹೋಗ್ಬಿಡುತ್ತೆ. ಅದಕ್ಕೆ ಅದನ್ನು ಚೆನ್ನಾಗಿ ಯೂಟಿಲೈಸ್ ಮಾಡ್ಕೋಬೋದು. ಅದನ್ನು ತುಂಬಾ ಚೆನ್ನಾಗಿ ನಮಗೆ ಬೇಕಾಗೋ ಹಾಗೆ ಅಡ್ವಾಂಟೇಜ್ಗೆ ಚೆನ್ನಾಗಿ ನಾವು ಯೂಸ್ ಮಾಡ್ಕೋಬಹುದು. ಸೊ ಕೆಲಸಕ್ಕೆ ಹೋಗೋ ಟೈಮ್ನಲ್ಲಿ ನೀವು ಡ್ರೈವ್ ಮಾಡ್ತಿರೋ ಪರವಾಗಿಲ್ಲ, ನೀವು ಕೇಳ್ಕೋಬಹುದು. ಈ ಪಾಡ್ಕಾಸ್ಟ್ ಇರ್ಬೋದು, ಆಡಿಯೋ ಪ್ರೋಗ್ರಾಮ್ಸ್ ಇರ್ಬೋದು, ಆಡಿಯೋ ಬುಕ್ಸ್ ಇರ್ಬೋದು. ಈಗೆಲ್ಲ ಸ್ಮಾರ್ಟ್ ಫೋನಲ್ಲಿ ಎಲ್ಲನೂ ಕೇಳ್ಕೊಬೋದು. ಸ್ಪಾಟಿಫೈಯಲ್ಲಿ ಸಿಕ್ಕುತ್ತೆ, podcast channels, Google podcast channel, ಎಲ್ಲ ಎಷ್ಟೊಂದು ಚಾನಲ್ಸ್ ಇದೆ, ಪ್ಲ್ಯಾಟ್ಫಾರ್ಮ್ಸ್ ಇದೆ, ಅದರಲ್ಲೆಲ್ಲ ನೀವು ಪಾಡ್ಕಾಸ್ಟ್ ಕೇಳ್ಕೊಬೋದು. ಸೊ ಈ ಥರ ಜಾಸ್ತಿ ಜಾಸ್ತಿ ಕಲ್ತ್ಕೊಂಡಷ್ಟು ನಿಮಗೆ ಜಾಸ್ತಿ ಕಾನ್ಫಿಡೆನ್ಸ್ ಬರುತ್ತೆ, ಹಾಗೆ ಕಾನ್ಫಿಡೆಂಟ್ ಆಗ್ತೀರಾ, ಹಾಗೆ ಮೋಟಿವೇಶನ್ ಕೂಡ ಬರುತ್ತೆ, ಹಾಗೆ ಸ್ಫೂರ್ತಿ ಕೂಡ ಸಿಕ್ಕುತ್ತೆ. ಸೊ ಈ ಮೂರು ಇಂಪಾರ್ಟೆಂಟ್ ಸ್ಟೆಪ್ಸ್ ಮಾಡಿದ್ರೆ, ಸೊ ಏನಂತ ನೀವು ಯಾವುದು ನಿಮಗೆ ಎಕ್ಸ್ಪರ್ಟ್ ಆಗಬೇಕೋ ಅದನ್ನು ಟಾಪಿಕ್ಕು ಅಥವಾ ಏನಾದರೂ ನಿಮಗೆ ಬೇಕಿದ್ದರೆ ಪ್ರಮೋಷನ್ಗೆ, ಏನಾದರೂ ಕೆರಿಯರ್ ಗ್ರೋತಿಗೆ ಏನು ರಿಕ್ವೈರ್ಮೆಂಟ್ ಇದೆ, ಈ ಮೂರು ಸ್ಟೆಪ್ಪು ನೀವು ಫಾಲೋ ಮಾಡಿದ್ರೆ ನೀವು ಚೆನ್ನಾಗಿ ಇಂಪ್ರೂವ್ ಆಗ್ಬೋದು, ನಿಮ್ಮದು productivity ಇಂಪ್ರೂವ್ ಆಗುತ್ತೆ, ನಿಮಗೆ ಕೆರಿಯರಲ್ಲೂ ಗ್ರೋತ್ ಸಿಕ್ಕುತ್ತೆ, ಹಾಗೆ ಈ procrastination ಎಲ್ಲ ಕಡಿಮೆ ಆಗುತ್ತೆ. ಸೊ ಇದು ನಿಮಗೆ ಅಪ್ಗ್ರೇಡ್ ಮಾಡ್ಕೊಳ್ಳೋದು, ಸ್ಕಿಲ್ಸ್ನ ಹೇಗೆ ಅಪ್ಗ್ರೇಡ್ ಮಾಡ್ಕೊಳ್ಳೋದು ಅನ್ನೋದು ಇದೆಲ್ಲ ಹೀಗೆಲ್ಲ ಮಾಡ್ಬೋದು. ಈಗ ಆ್ಯಕ್ಷನ್ ಪ್ಲ್ಯಾನ್. ಸೊ ಈ ಚಾಪ್ಟರ್ ಆದಮೇಲೆ ಏನು ಇಮ್ಮಿಡಿಯೇಟ್ ಏನು ಆ್ಯಕ್ಷನ್ ತೊಗೋಬೇಕು, ಏನು ಹೋಮ್ವರ್ಕ್ ಅಂದರೆ ನಿಮ್ಮ ಕೀ ಸ್ಕಿಲ್ಸ್ ಏನು ಅಂತ ಐಡೆಂಟಿಫೈ ಮಾಡಿ. ಅಂದರೆ ಸ್ಕಿಲ್ಸು ಯಾವುದು ನಿಮಗೆ ಹೆಲ್ಪ್ ಆಗುತ್ತೆ, ನಿಮಗೆ ಏನೋ ಒಂದು ಗೋಲ್ ಇಟ್ಕೊಂಡಿದ್ರೆ ಅದನ್ನು ಅಚೀವ್ ಮಾಡಲಿಕ್ಕೆ ಏನು ಸ್ಕಿಲ್ಸ್ ಬೇಕೋ ಅದನ್ನು ಐಡೆಂಟಿಫೈ ಮಾಡಿ ಕಂಡು ಕಂಡಿಡ್ಕೊಳ್ಳಿ. ಹಾಗೆ ನಿಮ್ಮ ಕೆರಿಯರ್ಗೆ ಹೆಲ್ಪ್ ಆಗಲಿಕ್ಕೆ ಏನೇನು ಕ್ವಾಲಿಟೀಸ್ ಬೇಕು ಅದನ್ನು ಕೂಡ ಲಿಸ್ಟ್ ಮಾಡಿ. ನಂತರ ಅದನ್ನು ಇಂಪ್ರೂವ್ ಮಾಡಲಿಕ್ಕೆ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ, ಗೋಲ್ ಸೆಟ್ ಮಾಡ್ಕೊಳ್ಳಿ. ಹಾಗೆ ಈ ಸ್ಕಿಲ್ನ ಹೇಗೆ ಮಾಡ್ಬೋದು, ಏನೇನು ಕ್ವಾಲಿಟೀಸ್ ಬಿಲ್ಡ್ ಮಾಡ್ಬೋದು, ಹೇಗೆ ಡೆವಲಪ್ ಮಾಡ್ಕೋಬೋದು ಅಂತಂದೆಲ್ಲ ಅಂದ್ಕೊಂಡು ಅದನ್ನು ಒಂದು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳಿ. ನೀವೇನು ಕೆಲಸ ಮಾಡ್ತಾಯಿದ್ದೀರೋ ಅದರಲ್ಲಿ ನೀವು ಬೆಸ್ಟ್ ಆಗಿರಬೇಕು ಅಂತ ನೀವು ಡಿಸೈಡ್ ಮಾಡಿ. ಅದರಿಂದ ನಿಮಗೆ ಕೆರಿಯರ್ನಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎರಡನೇದು ಹೋಮ್ವರ್ಕ್ ಏನಂದರೆ ಪರ್ಸ್ನಲ್ ಪ್ಲ್ಯಾನ್ ಕೂಡ ಪ್ರಿಪೇರ್ ಮಾಡಿ. ನಿಮಗೆ ಯಾವುದು ಮುಖ್ಯವಾದ ಕೆಲಸಗಳು ಅನಿಸುತ್ತೋ ಅದನ್ನೆಲ್ಲ ಅತ್ಯುತ್ತಮವಾಗಿ ಎಕ್ಸಲೆಂಟಾಗಿ ನಾವು ಮಾಡಲಿಕ್ಕೆ ಒಂದು ಪ್ಲ್ಯಾನ್ನ ರೆಡಿ ಮಾಡಿ. ಈ ಏರಿಯಾದಲ್ಲೆಲ್ಲ ನಿಮಗೆ ಯಾವ್ಯಾವ ಸ್ಪೆಷಲ್ ಟ್ಯಾಲೆಂಟ್ಸ್ ಇದೆ ಅದರ ಮೇಲೆ ಫೋಕಸ್ ಮಾಡಿ. ಇದರಿಂದ ನಿಮ್ಮ ನೀವು ಮಾಡೋ ಕೆಲಸನೂ ಎಂಜಾಯ್ ಮಾಡ್ತೀರಾ, ಪ್ರೋಸೆಸ್ ಕೂಡ ಎಂಜಾಯ್ ಮಾಡ್ತೀರಾ. ಸೊ ಈಗ ಮೊದಲನೇದು ನಿಮ್ಗೆ ಏನೇನು ಸ್ಕಿಲ್ಸ್ ಬೇಕು ಅಂತ, ಎರಡನೇದು ನಿಮ್ಮದು ಆಲ್ರೆಡಿ ನಿಮ್ಮಲ್ಲಿ ಇರೋ ಸ್ಕಿಲ್ಸು ಕ್ವಾಲಿಟೀಸ್ ಏನು ಅಂತ ಲಿಸ್ಟ್ ಮಾಡಿ. ಆದಷ್ಟು ಬೇಗ ನಿಮ್ಮದು ಪ್ಲ್ಯಾನ್ ಪ್ರಿಪೇರ್ ಮಾಡಿ. ಇವತ್ತೇ ಒಂದು ಫಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡಿ. ಓಕೆ, ಸೊ ಇದು ಚಾಪ್ಟರ್ ಲೆವೆನ್ ಅಂದರೆ ಹನ್ನೊಂದನೇ ಚಾಪ್ಟರ್ದು ಸಾರ ಅಂದರೆ ಸಮ್ಮರಿ ಹೇಳಿದ್ದೀನಿ. ಸೊ ಮುಂದಿನ ಎಪಿಸೋಡಲ್ಲಿ ಮುಂದಿನ ಚಾಪ್ಟರ್ದು ಹೇಳ್ತೀನಿ. ಸೊ ಇಲ್ಲಿ ತನಕ ನೀವು ಕೇಳಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹೇಗನಿಸ್ತು ಅಂತ ನನಗೆ ಖಂಡಿತ ತಿಳಿಸಿ ಕಾಮೆಂಟ್ ಸೆಕ್ಷನಲ್ಲಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೆಕ್ಸ್ಟ್ ಇನ್ನೇನು ಬೇಕು, ಇನ್ಯಾವುದ್ರ ಬಗ್ಗೆ ನಾನು ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ಕೂಡ ನೀವು ಸಜೆಷನ್ ಕೊಡಿ ಕಮೆಂಟ್ಸಲ್ಲಿ, ಅದರಿಂದ ನನಗೂ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ನೋಡೋಣ. ಅಲ್ಲಿ ತನಕ ಟೇಕ್ ಕೇರ್. ಓಕೆ, ಇನ್ನೇನಿದ್ರು ನನಗೆ ಹೇಳಿ, ಕಮೆಂಟ್ಸಲ್ಲಿ ಹೇಳಿ. Okay, bye bye.